ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ್ ಶರ್ಮಾ. ಇವತ್ತು ಭಾರತದ ವಿಶೇಷ ವ್ಯಕ್ತಿ, ಕ್ಷಿಪಣಿ ಮನುಷ್ಯ ಅಂದರೆ ಅಂದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ, ನಮ್ಮ ರಾಷ್ಟ್ರಪತಿಯವರು. ಕ್ಷಿಪಣಿ ಮನುಷ್ಯ ಅಂತಲೇ ಖ್ಯಾತಿಯಾಗಿರ್ತಕ್ಕಂಥ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಸ್ಫೂರ್ತಿದಾಯಕ ಕಥೆಯನ್ನು ನಾನು ನಿಮಗೆ ಹೇಳಬೇಕು ಅಂತಿದ್ದೀನಿ. ವಿನಮ್ರ ಆರಂಭದಿಂದ ಗ್ರೇಟ್ ಹೈಟ್ಸ್ವರೆಗೆ ಏನಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Doctor A P J Abdul Kalam ಅವರು ಅಕ್ಟೋಬರ್ ಹದಿನೈದು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಭಾರತದ ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನಿಸಿದ ಅವುಲ್ ಪಕೀರ್ ಜೈನುಲಬ್ದೀನ್ ಅಬ್ದುಲ್ ಕಲಾಂ ಸಾಧಾರಣ ಹಿನ್ನೆಲೆಯಿಂದ ಬಂದವರು. ಅವರ ತಂದೆ ಏನು ಮಾಡ್ತಾಯಿದ್ರು ಅಂದರೆ ದೋಣಿ ಮಾಲೀಕರವರು ಮತ್ತು ಸ್ಥಳೀಯ ಮಸೀದಿಯ ಇಮಾಮ್ ಕೂಡ ಅವರು ಆಗಿದ್ದರು. ಮತ್ತು ಅವ್ರ ತಾಯಿ ಗೃಹಿಣಿಯಾಗಿದ್ದರು. ಅವ್ರು ಯಾವ ಕೆಲಸನೂ ಏನು ಮಾಡ್ತಾ ಇರಲಿಲ್ಲ. ಅವರ ಆರ್ಥಿಕ ಸವಾಲು ಹೊರತಾಗಿಯೂ ಅವರ ಪೋಷಕರು ಶಿಕ್ಷಣ ಮತ್ತು ಸಮಗ್ರತೆಯ ಮಹತ್ವವನ್ನು ಕಲಾಂ ಅವ್ರಿಗೆ ಒತ್ತಿ ಹೇಳ್ತಾ ಇದ್ರು. ಬಾಲ್ಯದಲ್ಲಿ ಕಲಾಂ ಕುತೂಹಲ ಮತ್ತು ಶ್ರಮಜೀವಿಯಾಗಿದ್ದರು. ಅವರು ಸುಮ್ಮನೆ ಒಂದೇ ಕಡೆ ಕುತ್ಕೊಂಡಿರ್ತಾ ಇರಲಿಲ್ಲ. ಏನಾದರೂ ಅವರು ಬಾಲಕರು ಬಾಲಕರಾಗಿದ್ದಾಗ ಏನಾದ್ರು ಒಂದು ಕೆಲಸ ಮಾಡ್ತಾ ಇರಬೇಕು, ಏನಾದ್ರು ತಿಳ್ಕೊತಾ ಇರಬೇಕು, ಮಾಡ್ತಾ ಇರಬೇಕು, ಇದೇ ಅವ್ರದ್ದು ಮುಖ್ಯವಾದ ಕಸಬಾಗಿತ್ತು. ಅವರು ಗಣಿತ ಮತ್ತು ಭೌತಶಾಸ್ತ್ರದಲ್ಲಿ ತೀವ್ರ ಆಸಕ್ತಿ ಇತ್ತು ಅವರಿಗೆ. ಮುಖ್ಯವಾಗಿ ಇದು ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏರೋಸ್ಪೇಸ್ ಎಂಜಿನಿಯರಿಂಗ್ ಅನ್ನು ಮುಂದುವರಿಸಲು ಕಾರಣ ಆಯಿತು. ತನ್ನ ಅಧ್ಯಯನವನ್ನು ಪೂರ್ಣಗೊಳಿಸಿದ ನಂತರ ಕಲಾಂ ಅವರು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿ ಆರ್ ಡಿ ಒಗೆ ಸೇರಿದರು. ಅಲ್ಲಿ ವೈಜ್ಞಾನಿಕವಾಗಿ ಅವರ ಪ್ರಯಾಣ ನಿಜವಾಗಿಯೂ ಪ್ರಾರಂಭ ಆಯಿತು. ಭಾರತದ Missile Man ಅಂತಾರೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಡಾಕ್ಟರ್ ಕಲಾಂ ಅವರು ಭಾರತದ ಕ್ಷಿಪಣಿ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರು ಭಾರತದ ಮೊದಲ ಉಪಗ್ರಹ ಉಡಾವಣಾ ವಾಹನದ ಎಸ್ ಎಲ್ ವಿ ಮೂರು ಯೋಜನಾ ನಿರ್ದೇಶಕರಾಗಿದ್ದರು. ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರೋಹಿಣಿ ಉಪಗ್ರಹವನ್ನು ಯಶಸ್ವಿಯಾಗಿ ನಿಯೋಜಿಸಿತು. ಭಾರತವನ್ನು ವಿಶೇಷ ಬಾಹ್ಯಾಕಾಶ ಕ್ಲಬ್ನ ಸದಸ್ಯರನ್ನಾಗಿ ಮಾಡಿತು. ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಅವರ ಕೆಲಸ ಅವರಿಗೆ Missile Man ಆಫ್ ಇಂಡಿಯಾ ಅಂತ ಅಡ್ಡ ಹೆಸರು ಕೂಡ ತಂದುಕೊಡ್ತದೆ. ಕಲಾಂ ಅವರ ನಾಯಕತ್ವ ಮತ್ತು ದೂರದೃಷ್ಟಿಯನ್ನು ಅಗ್ನಿ ಮತ್ತು ಪೃಥ್ವಿ ಕ್ಷಿಪಣಿಗಳ ಕ್ಷಿಪಣಿಗಳ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಇದು ಭಾರತದ ರಕ್ಷಣಾ ಸಾಮರ್ಥ್ಯವನ್ನು ಬಲಪಡಿಸಿತು. ಅವರ ಕೊಡುಗೆಗಳು ಕೇವಲ ಕ್ಷಿಪಣಿ ತಂತ್ರಜ್ಞಾನವನ್ನು ಮೀರಿದೆ. ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭಾರತದ ಪರಮಾಣು ಪರೀಕ್ಷೆಗಳಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದರು. ಇದು ಭಾರತವನ್ನು ಪರಮಾಣು ಶಕ್ತಿಯನ್ನಾಗಿ ಸ್ಥಾಪನೆ ಮಾಡ್ತು. A people's president. ಎರಡು ಸಾವಿರದ ಎರಡರಲ್ಲಿ ಡಾಕ್ಟರ್ ಕಲಾಂ ಅವರು ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಅದರಲ್ಲಿ ಅವರು ಎರಡು ಸಾವಿರದ ಏಳರಲ್ಲಿ ಏಳರ ಏಳರವರೆಗೆ ಸೇವೆ ಸಲ್ಲಿಸಿದರು. ಅವರು ರಾಷ್ಟ್ರಪತಿ ರಾಷ್ಟ್ರಪತಿ ಭವನವನ್ನು ಆಕ್ರಮಿಸಿಕೊಂಡ ಮೊದಲ ವಿಜ್ಞಾನಿ ಮತ್ತು ಮೊದಲ ಬ್ರಹ್ಮಚಾರಿ. ಅವರ ಅಧ್ಯಕ್ಷತೆಯಲ್ಲಿ ಕಲಾಂ ಎಲ್ಲ ವಯಸ್ಸಿನವರ ವಯಸ್ಸಿನ ಜನರು ವಿಶೇಷವಾಗಿ ಯುವಜನರಿಂದ ಪ್ರೀತಿ ಮತ್ತು ಮೆಚ್ಚುಗೆಗೆ ಪಾತ್ರವಾಗಿದ್ದರು. ಅವರು ದಣಿವರಿಯಲ್ಲದೆ ದೇಶಾದ್ಯಂತ ಪ್ರಯಾಣ ಮಾಡ ಪ್ರಯಾಣಿಸಿದ್ರು, ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿದರು, ದೊಡ್ಡ ಕನಸು ಕಾಣಲು ಅವರನ್ನು ಪ್ರೋತ್ಸಾಹ ಮಾಡಿದರು ಮತ್ತು ಅವರ ಸ್ವಂತ ಜೀವನ ಕಥೆಯಿಂದ ಅವರನ್ನು ಪ್ರೇರೇಪಣೆ ಮಾಡ್ತಾಯಿದ್ರು. ಅವರ ಜೀವನದಲ್ಲಿ ಏನೇನು ನಡೀತಾ ಇತ್ತು ಅದನ್ನೆಲ್ಲ ಯುವಜನರಿಗೆ ಹೇಳೋದು, ನೀವು ಇನ್ನೂ ಹೆಚ್ಚಿನವರಾಗಬೇಕು ಅಂತ ಹೇಳ್ಬಿಟ್ಟು ಪ್ರೇರೇಪಣೆ ಮಾಡೋದು, ಇದು ಅವರ ಕೆಲಸ. ಅವರ ವಿನಮ್ರತೆ, ಸರಳತೆ ಮತ್ತು ಸಾರ್ವಜನಿಕ ಸೇವೆಯ ಸಮರ್ಪಣಾ ಮನೋಭಾವ ಅವರಿಗೆ ಜನರ ರಾಷ್ಟ್ರಪತಿ ಎಂಬ ಬಿರುದನ್ನು ಕೂಡ ತಂದುಕೊಡ್ತು. ರಾಷ್ಟ್ರಪತಿಯಾದ ನಂತರವೂ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳು ಮತ್ತು ಯುವ ವೃತ್ತಿಪರರೊಂದಿಗೆ ಸಂವಹನ ನಡೆಸುವುದನ್ನು ಮುಂದುವರಿಸಿದರು. ರಾಷ್ಟ್ರದ ಅಭಿವೃದ್ಧಿಗೆ ಕೊಡುಗೆ ನೀಡಲು ಅವರನ್ನು ಜನರನ್ನು, ಹುಡುಗರನ್ನು, ಯುವಕರನ್ನು ಪ್ರೇರೇಪಣೆ ಮಾಡಿದರು. ವಿಷನ್ ಎರಡು ಸಾವಿರದ ಇಪ್ಪತ್ತು. ಡಾಕ್ಟರ್ ಕಲಾಂ ಕೇವಲ ವಿಜ್ಞಾನಿ ಮತ್ತು ನಾಯಕರಲ್ಲ, ಅವನು ದಾರ್ಶನಿಕನಾಗಿದ್ದನು. ಅವರು ಅಭಿವೃದ್ಧಿ ಹೊಂದಿದ ಭಾರತದ ಕನಸು ಕಂಡರು ಮತ್ತು ಇಂಡಿಯಾ ಎರಡು ಸಾವಿರದ ಇಪ್ಪತ್ತು a vision for the new millennium ಪುಸ್ತಕದಲ್ಲಿ ತಮ್ಮ a vision for the new millennium ಪುಸ್ತಕದಲ್ಲಿ ತಮ್ಮ ದೃಷ್ಟಿಕೋನವನ್ನು ವಿವರಣೆ ಮಾಡಿದರು. ಅಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತರ ವೇಳೆಗೆ ಭಾರತವನ್ನು ಸೂಪರ್ ಪವರ್ ಆಗಿ ಪರಿವರ್ತಿಸುವುದನ್ನು ಕಲ್ಪಿಸಿಕೊಂಡರು. ಅವರು ತಂತ್ರಜ್ಞಾನ, ಶಿಕ್ಷಣ ಮತ್ತು ಸ್ವಾವಲಂಬನೆಯ ಮಹತ್ವವನ್ನು ಒತ್ತಿ ಹೇಳಿದರು. ಈ ಗುರಿಯು ಸಾಧಿಸುವುದು ತುಂಬ ಕಠ ಕಠಿಣವಾದ ಕೆಲಸ ಕೂಡ ಆಗಿತ್ತು. ಎ ಲಾಸ್ಟಿಂಗ್ ಲೆಗಸಿ. ಜುಲೈ ಎರಡು ಸಾವಿರದ ಇಪ್ಪತ್ತೇಳು ಎರಡು ಸಾವಿರದ ಹದಿನೈದರಂದು ಡಾಕ್ಟರ್ ಕಲಾಂ ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಶಿಲ್ಲಾಂಗ್ನಲ್ಲಿ ಉಪನ್ಯಾಸ ಮಾಡುತ್ತಿರುವಾಗ ನಿಧನರಾದರು. ಅವರು ಹೆಚ್ಚು ಇಷ್ಟಪಡುವುದನ್ನು ಮಾಡುತ್ತಿದ್ದರು. ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನು ಮಾಡೋದು ಅವ್ರ ಕೆಲಸ. ಯುವ ಮನಸ್ಸುಗಳೊಂದಿಗೆ ಸಂವಹನ ನಡೆಸಿದರು. ಅವರ ಸಾವಿಗೆ ಲಕ್ಷಾಂತರ ಜನರು ಸಂತಾಪ ಸೂಚಿಸಿದರು. ಆದರೆ ಅವರ ಪರಂಪರೆ ಜೀವಂತವಾಗಿದೆ. ಡಾಕ್ಟರ್ ಕಲಾಂ ಅವರ ಜೀವನವು ಕಠಿಣ ಪರಿಶ್ರಮ, ನಮ್ರತೆ ಮತ್ತು ಜ್ಞಾನದ ಅನ್ವೇಷಣೆಯ ಶಕ್ತಿಗೆ ಸಾಕ್ಷಿಯಾಗಿದೆ. ಎಲ್ಲಿಂದ ಬಂದರೂ ದೃಢ ಸಂಕಲ್ಪ, ಕನಸಿದ್ರೆ ಎತ್ತರಕ್ಕೆ ಏರಬಹುದು ಎಂದು ತೋರಿಸಿಕೊಟ್ಟವರು ಡಾಕ್ಟರ್ ಕಲಾಂ ಅವರು. ಅವರ ಕಥೆ ಇಂದಿಗೂ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರಿಗೆ ಸ್ಫೂರ್ತಿ ನೀಡುತ್ತಿದೆ. ನಮಸ್ಕಾರ. ದಯವಿಟ್ಟು ಸಬ್ಸ್ಕ್ರೈಬ್, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.